ಸೌಜನ್ಯಳನ್ನ ಕೊಂದವರು ಯಾರು ಮತ್ತು ಅತ್ಯಾಚಾರ ಮಾಡಿದವರು ಯಾರು? ಇಷ್ಟೆಲ್ಲ ಹುಡುಕಿದಾಗ ಆ ಹೆಣ ಆ ರಾತ್ರಿ ಅಲ್ಲಿ ಇಲ್ಲದೆ ಇದ್ದಾಗ ನಾಳೆ ಸಿಕ್ಕಿದಾದ್ರೂ ಹೇಗೆ? ಈ ತರದ ಅಗಾಧ ಅನುಮಾನಗಳಿಗೆಲ್ಲ ಉತ್ತರ ನೀಡುವ ರೀತಿಯಲ್ಲಿ ಜಡ್ಜ್ಮೆಂಟ್ ಏನು ಸಂತೋಷ್ ಅವರು ಕೊಟ್ಟಂತ ಜಡ್ಜ್ಮೆಂಟ್ ಇತ್ತು, ಅದು ಎರಿಂಗ್ ಆಫೀಸರ್ಸ್ ಯಾರೆಲ್ಲ ಇದ್ದಾರೆ ಅವರು ಶಿಕ್ಷೆಗೆ ಅರ್ಹರು ಅನ್ನುವಂತಹ ನಿಟ್ಟಿನ ಒಂದು ಅಂಶ ಹೊರಗಡೆ ಬರ್ತಿದ್ದ ಹಾಗೆ ನಮ್ಮ ಹೋರಾಟಗಳು ಭಾರಿ ದೊಡ್ಡ ಮಟ್ಟದಲ್ಲಿ ನಡೆಯಲಿಕ್ಕೆ ಶುರುವಾಯಿತು. ಹೌದು, ಇಲ್ಲೇನೋ ತಪ್ಪು ನಡೆಸಿದೆ ಅನ್ನುವ ನಿಟ್ಟಿನಲ್ಲಿ ಅಕ್ವಿಟಲ್ ಕಮಿಟಿಯನ್ನ ರಚಿಸಿ ಆ ಮೂಲಕವಾಗಿ ಯಾರೆಲ್ಲ ತಪ್ಪಿತಸ್ಥ ಅಧಿಕಾರಿಗಳಿದ್ದಾರೆ ಅವರನ್ನ ಶಿಕ್ಷಿಸುವ ಅಂಶವನ್ನ ಮುಂದಿಡ್ತಾ ಬಂತು. ಆಗ ಭಯ ಬಿದ್ದಂಥದ್ದು, ಭಾರಿ ಮುಖ್ಯವಾಗಿ ಗಾಬರಿಗೊಂಡಂಥದ್ದು ಸಿ ಬಿ ಐ. ಯಾವ ತನಿಖಾಧಿಕಾರಿಗಳ ಮೇಲೆ ಅಕ್ವಿಟಲ್ ಕಮಿಟಿ ಮೂಲಕವಾಗಿ ತನಿಖೆಗೆ ಒಳಪಡಿಸಬೇಕು ಅನ್ನುವಂಥ ಅಂಶವನ್ನ ನ್ಯಾಯಾಲಯ ಹೇಳ್ತೋ, ಆಗ ಭಾರಿ ಮುಖ್ಯವಾಗಿ ಗಮನಿಸಿದ ಅಂಶ ಏನು ಅಂತ ಹೇಳಿದ್ರೆ, ಸಂತೋಷ್ ರಾವೇ ಅಪರಾಧಿ ಎನ್ನುವ ನಿಟ್ಟಿನಲ್ಲಿ ಮೇಲ್ಮನವಿಯನ್ನ ಸಿಬಿಐ ಸಲ್ಲಿಸ್ತು. ಯಾಕೆಂದ್ರೆ ತನ್ನ ಅಧಿಕಾರಿಗಳ ಮೇಲೆ ತನಿಖೆಗೆ ಹೋಗುವಂಥದ್ದು ಅದಕ್ಕೆ ಇಷ್ಟ ಇರಲಿಲ್ಲ. ಈ ತನಿಖೆಯ ಸಮಗ್ರತೆಯನ್ನ ನಾವು ಪ್ರಶ್ನೆ ಮಾಡ್ತಲೇ ಬಂದ್ವಿ. ಆ ಕಾರಣದಿಂದ ಸಿಬಿಐ ಮೇಲ್ಮನವಿ ಸಲ್ಲಿಸಿತು. ಯಾಕೆ ಅಂತ ಹೇಳಿದ್ರೆ ಜಡ್ಜ್ಮೆಂಟ್ ಸರಿ ಇಲ್ಲ ಅನ್ನುವ ರೀತಿಯಲ್ಲಿ, ಇದರಲ್ಲಿ ಕೆಲವು ಅಂಶವನ್ನ ಗಮನಿಸಿಲ್ಲ ಅನ್ನೋ ರೀತಿಯಲ್ಲಿ ಅದು ತನ್ನ ಮೇಲ್ಮನವಿಯಲ್ಲಿ ಮಾತನಾಡ್ತಾ ಬಂತು. ಇದುವರೆಗೂ ಅಕ್ವಿಟಲ್ ಕಮಿಟಿಯನ್ನ ಮಾಡಿಲ್ಲದೆ ಇರುವಂತದ್ದೇ ಅನುಮಾನಕ್ಕೆ, ಬಲಿಷ್ಠವಾದ ಅನುಮಾನಕ್ಕೆ ಕಾರಣ ಆಗ್ತದೆ. ಒಂದು. ಎರಡನೇದು, ನ್ಯಾಯಾಲಯದ ಮೇಲ್ಮನವಿಯ ಸಲ್ಲಿಸುವವರೆಗೂ ಮಾಡಿದ ಪ್ರಕ್ರಿಯೆ ಏನಿದೆ ಅದು ಇಲ್ಲ ಅನ್ನುವಂಥದ್ದೇ ಆಗಿದೆ. ನ್ಯಾಯಾಲಯದ ಪ್ರಕ್ರಿಯೆ ಬಂತಲ್ಲ ಸರ್, ಭಾರಿ ಮುಖ್ಯವಾಗಿ ಸಂತೋಷ್ ಗೌರವಾನ್ವಿತ ನ್ಯಾಯಾಧೀಶರು, ಸಿಬಿಐ ನ್ಯಾಯಾಧೀಶರು ಕೊಟ್ಟಂತ ತೀರ್ಪೇನಿತ್ತು, ಆ ತೀರ್ಪಿನ ಅಂಶದಲ್ಲಿ ಸಂತೋಷ್ ರಾವ್ ಅನ್ನು ಒಬ್ಬ ನಿರ್ದೋಷಿ ಬಲವಂತವಾಗಿ ಸಿಕ್ಕಿ ಹಾಕಿಸಲ್ಪಟ್ಟಿದೆ ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಎಲ್ಲಾ ದಾಖಲೆಗಳು ಮಾತಾಡ್ತೊಡಗಿದ್ವಲ್ಲ ಸರ್, ಭಾರಿ ಮುಖ್ಯವಾಗಿ ಮಾತನಾಡ್ತೊಡಗಿದ್ವು, ಸಿಕ್ಕಿ ಹಾಕಿಸಲ್ಪಟ್ಟಿದೆ ಅಂತ ಅನ್ನುವಂಥದ್ದು. ಎಲ್ಲಕ್ಕಿಂತ ಹೆಚ್ಚಾಗಿ ತಜ್ಞರು, ವಿಚಾರವಂತರು, ತಿಳುವಳಿಕಸ್ಥರು ಇವರೆಲ್ಲರೂ ಕೂಡ ಸಂತೋಷ್ ರಾವ್ ಒಬ್ಬ ಅಸಾಧಾರಣ ವ್ಯಕ್ತಿ ಏನಲ್ಲ ಮತ್ತು ಮಾನಸಿಕವಾಗಿ ಮೂಡ್ ಡಿಸಾರ್ಡರ್ ಇರ್ತಕ್ಕಂಥ ವ್ಯಕ್ತಿ. ಅವನು ರೇಪ್ ಮಾಡಬೇಕು ಅಂತ ಅನ್ನುವಂಥ ಸಂದರ್ಭದಲ್ಲಿ ಕರಗದೇ ಇರುವ ಆಹಾರವು ಹೊಟ್ಟೆ ಒಳಗಡೆ ಇತ್ತು ಸೌಜನ್ಯಗಳಲ್ಲಿ. ಆ ಕರಗದೇ ಇರುವ ಆಹಾರವನ್ನ ನಾವು ಅನಾಲಿಸಿಸ್ ಮಾಡೋ ಪ್ರಕಾರವಾಗಿ ಯಾವ ರೇಪಿಸ್ಟನ್ನು ಚೆನ್ನಾಗಿ ತಿನ್ಸಿ ಉಣಿಸಿ ರೇಪ್ ಮಾಡಲ್ಲ ಕಾಡೊಳಗಡೆ.
ಆ ಒಂದು ಪಕ್ಷ ತಿನ್ಸಿ ಉಣ್ಸಿ ಆ ರೇಪ್ ಮಾಡಿದ್ದ ಅಂತ ಅಂದಾಗ್ಯೂ ಕೂಡ ಯಾವ ಹೋಟ್ಲಿಂದ ಆ ಪ್ಯಾಕೆಟ್ ಅನ್ನು ಕಟ್ಕೊಂಡ್ ಬಂದಿದ್ದ, ಬಾಳೆ ಎಲೆಯಲ್ಲಿ ಬಂದಿತ್ತ, ಸಿಲ್ವರ್ ಪೇಪರ್ ಅಲ್ಲಿ ಬಂದಿತ್ತ, ಆ ಆಹಾರ ಎಲ್ಲಿದು, ಅವೆಲ್ಲ ಟ್ಯಾಲಿ ಆಗ್ಬೇಕಲ್ಲ. ಈ ಎಲ್ಲಾ ಅಂಶವನ್ನ ಗಮನಿಸಿದ್ದು ಒಂದು ಸಣ್ಣ ತುಣುಕನ್ನ ತಮ್ಮ ಮುಂದೆ ಇಡ್ತಿರುವಂಥದ್ದು, ಸಣ್ಣ ತುಣುಕನ್ನ ನಿಮ್ಮ ಮುಂದೆ ಇಡ್ತಿರುವಂಥದ್ದು ಒಂದು, ಅದು ಹತ್ರ ಆಗ್ತಾ ಇಲ್ಲ. ಎರಡನೇದು ಭಾರಿ ಮುಖ್ಯವಾಗಿ ಕೆಳ ನ್ಯಾಯಾಲಯ ಅಂತ ಹೇಳಿದ್ರೆ ಸಿಬಿಐ ಗೌರವಾನ್ವಿತ ನ್ಯಾಯಾಧೀಶರಾದ ಸಂತೋಷ್ ರವರು ಗಮನಿಸಿರುವಂತ ಅಂಶ ಏನು ಅಂತ ಹೇಳಿದ್ರೆ, ಇವರು ಕಲೆಕ್ಟ್ ಮಾಡಿದ ಜಪಮಾಲೆ ಪಂಚೆ, ಈ ಐದು ಕೂದಲು, ಐದು ಕೂದಲು ಯಾರ್ದು ಅಂತ ಹೇಳಿ ಇದುವರೆಗೂ ಐಡೆಂಟಿಫಿಕೇಶನ್ ಮಾಡಿಲ್ಲ. ಹಾಗಾದ್ರೆ ಸಂತೋಷ ಒಬ್ಬನೇ ಅಪರ ಆರೋಪಿ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಇಲ್ಲಿ ಸಾಮೂಹಿಕ ಅತ್ಯಾಚಾರ ನಡೆದಿರುವ ಸಾಧ್ಯತೆಗಳನ್ನ ನಾವು ಗಮನಿಸಬಹುದು. ಎರಡನೇದು ಮತ್ತು ಮೂರನೇದು ನಮ್ಮ ಅನಿಸಿಕೆಗಳಿವು. ಮೂರನೇದು, ಇವರು ಹಾಕಿದ ಅಂಶಗಳಿದೆಯಲ್ಲ, ಕರೆಂಟ್ ಹೋಯ್ತು, ಹೆಂಗೋ ಮಾಡಿದ್ವಿ, ಯಾವ ರೀತಿಯಲ್ಲೂ ಕೂಡ ಇದು ಮಾಡಿದ್ವಿ ಅಂತ ಹೇಳಿದ್ರೆ, ಇದು ಯಾವುದೋ ಅಸಾಧಾರಣ ಅಂಶಗಳನ್ನ ಯಾರೋ ಒಬ್ಬನನ್ನ ಯಾರದೋ ಒತ್ತಡದಲ್ಲಿ ಸಿಕ್ಕಿಸುವ ಪ್ರಕ್ರಿಯೆ ನಡೆದಿದೆ ಅನ್ನುವಂಥದ್ದು. ಯಾವುದೇ ಆಗ್ಲಿ, ಸ್ಮಶಾನಕ್ಕೆ ಹಾಕಿ ಬಂದಾಗ ಸ್ಮಶಾನ ವೈರಾಗ್ಯ ಅಂತ ಕರಿತೇವೆ. ಅದೊಂದು ಮೂರ್ ದಿವಸ ಇರುತ್ತೆ, ಹನ್ನೊಂದು ದಿವಸ ತಿಥಿ ಮಾಡಿದ್ಮೇಲೆ ಒಂಚೂರು ಸಮಾಧಾನ ಆಗುತ್ತೆ, ಅಥವಾ ಒಂದು ತಿಂಗಳಾದ್ಮೇಲೆ ಮತ್ತು ಸಮಾಧಾನ ಆಗುತ್ತೆ. ವಾರ್ಷಿಕ ತಿಥಿ ಆದಾಗ ಮತ್ತೆ ವರ್ಷ ವರ್ಷ ಅಮಾವಾಸ್ಯೆ, ಪೌರ್ಣಿಮೆ ಈ ತರದ ದಿನಗಳಲ್ಲಿ ನಮ್ಮ ಅವ್ರನ್ನ ನೆನ್ಸ್ಕೊಳ್ಳುವಂಥದ್ದು ಸತ್ತವ್ರನ್ನ ಮಾಡ್ತಾ ಇರ್ತೇವೆ. ಆದ್ರೆ ಹನ್ನೊಂದು ವರ್ಷ ಭೀಕರವಾಗಿ ಸೌಜನ್ಯ ಕಾಡ್ತಾ ಇದ್ದಾಳೆ. ಯಾಕೆ ಅಂತ ಹೇಳಿದ್ರೆ ಎದೆ ಭಾಗ ಕಚ್ಚಲ್ಪಟ್ಟಿದೆ ಮತ್ತು ಅಲ್ಲಿ ಕಟ್ಟಾಕಿದಂತ ವೇಲ್ ಕಟ್ಟಾಕಿದಂಥದ್ದು ಆ ಅಂತ ರೇಪ್ ಮಾಡಿರುವಂತ ಅಂಶ ಒಬ್ಬನಿಂದ ಅಸಾಧಾರಣವಾದ ಪರಿಸ್ಥಿತಿ. ಈ ವಿಷಯವನ್ನ ಅವರು ಹೇಗೆ ಎತ್ಕೊಂಡು ಹೋದ, ಹೇಗೆ ಅಲ್ಲಿ ಮಲಗಿಸ್ಕೊಂಡ, ಎಲ್ಲಿ ರೇಪ್ ಮಾಡ್ದ, ಆ ಮಣ್ಣು ಎಂತದ್ದು, ಪ್ರೈವೇಟ್ ಪಾರ್ಟಿಗೆ ಮಣ್ಣನ್ನು ಮೆತ್ತಿದವ್ರು ಯಾರು, ಇದು ಎಲ್ಲ ಏನ್ ತೋರಿಸ್ತದೆ ಅಂತ ಹೇಳಿದ್ರೆ professionals they are doing this things ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಅಂತ ಹೇಳಿದ್ರೆ ಪ್ರೊಫೆಷನಲ್ಸ್ ಅಂತ ಹೇಳಿದ್ರೆ ಈ ರೇಪ್ ಮಾಡೋರು ಒಂದು ಪ್ರೊಫೆಷನಲ್ ಆಗಿ ಇಟ್ಕೊಬಿಟ್ಟಿರ್ತಾರೆ. ಆ ಕಾರಣದಿಂದಲೇ ಈ ಎಲ್ಲ ಅಂಶಗಳನ್ನ ನಾವು ಭಾರಿ ಮುಖ್ಯವಾಗಿ ಗಮನಿಸಬೇಕಾದದ್ದು.